ಎಷ್ಟು ಜನ ಬರ್ತಾರೆ, ಎಷ್ಟು ಸಮಸ್ಯೆ ತರ್ತಾರೆ. ನನಗೆ ಕೇಳಿ ಕೇಳಿ ಸಮಸ್ಯೆ ಅದೆಲ್ಲ ಕೇಳಿ ಕೇಳಿ ಸಾಕಾಗಿ ಸಾಕಾಗಿ ಹೋಗ್ತದೆ. ಆದರೂ ನಾನು ಬರಬ್ಯಾಡ್ರಪ್ಪ ಅಂತ ಹೇಳಲಾಗದ ಸ್ಥಿತಿ ನಂದು. ಅವರ ಸಂಕಟಗಳನ್ನು, ಅವರ ಸಮಸ್ಯೆಗಳನ್ನು ಕೇಳಿ ಅದಕ್ಕೆ ಪರಿಹಾರ ಹುಡುಕಿ ಹುಡುಕಿ ಜರ್ಜರಿತನಾಗಿದ್ದೆ ನಾನು. ಒಮ್ಮೊಮ್ಮೆ ಅನಿಸುತ್ತೆ, ಇಷ್ಟೆಲ್ಲ ಸಂಕಟಗಳು ಯಾತಕ್ಕಾಗಿವೆಲ್ಲ? ನಾವು ಹೇಳ್ತೀವಲ್ಲ, ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರುನ್ಮೀಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ. ಜ್ಞಾನ ಇರಬೇಕ್ರಿ. ಜಗತ್ತಿನ ತುಂಬ ನಮ್ಮ ಜ್ಞಾನದ ಅರಿವನ್ನು, ಜ್ಞಾನದ ಹರಿವನ್ನು ಹಂಚ್ತಕ್ಕಂಥ ಎಷ್ಟು ಮೂಲೆ ಮೂಲೆಗಳಲ್ಲಿ ಜ್ಞಾನ ತುಂಬಿದ ಜಗತ್ತಿನ ಮೂಲೆ ಮೂಲೆಗಳಲ್ಲಿ ಎಷ್ಟೊಂದು ವಿಚಿತ್ರ ವಿಚಿತ್ರ ಜ್ಞಾನ ಪದ್ಧತಿಗಳು ನಮ್ಮಲ್ಲಿ ಅದಾವ, ನಮ್ಮ ಸುತ್ತಲೂ ಅದಾವ. ಫಿಲಾಸಫಿ ಅಂತದ ಯಾಕೆ ಓದಬಾರ್ದು? ಫಿಲಾಸಫಿ ತತ್ವಶಾಸ್ತ್ರ ಅದನ್ನು ಓದ್ರೆ ಆಟೋಮೆಟಿಕಲಿ ಇದು ಎಷ್ಟೋ ದುಃಖ ಕಮ್ಮಿ ಆಗತ್ತೆ. ಭಗವದ್ಗೀತಾ ಅದ ಓದ್ರಿ ದುಃಖ ಕಮ್ಮಿ ಆಗತ್ತೆ. ನ್ಯೂಮರಾಲಜಿ ಓದ್ರಿ ದುಃಖ ಕಮ್ಮಿ ಆಗತ್ತೆ. ಯಾಕಂದ್ರೆ ಅದರಲ್ಲಿ ಬರ್ತಕ್ಕಂಥ ಸಂಖ್ಯೆಗಳು ನ್ಯೂಮರಾಲಜಿಕಲ್ ನ್ಯೂಮರಿಕ್ ನಂಬರ್ ಅಂತ ಬರ್ತದೆ. ನಿಮಗೆ ರೊಕ್ಕ ಬರ್ತಾ ಇಲ್ಲ, ಒಂದು ನಂಬರ್ ಬರ್ಕೋರಿ, ಒಂದು ನಂಬರ್ ಪಠಿಸ್ರಿ. ಎಷ್ಟು ಈಗಂತೂ ಎಷ್ಟು ಅಡ್ವಾನ್ಸ್ ಆಗಿ ಎಷ್ಟು ಜನ ನ್ಯೂಮರಾಲಜಿ ಬಳಸ್ತಾರೆ ಗೊತ್ತದ? ಕಾರಿನ ಪ್ಲೇಟ್ ಚೇಂಜ್ ಮಾಡಿಸ್ತಾರೆ, ಮೊಬೈಲ್ ಅಂಕಿ ಚೇಂಜ್ ಮಾಡ್ತಾರೆ. ಹಾಂ, ಬರೀ ಅಂಕಿ ಸಂಖ್ಯೆಗಳು ಅವ್ರ ತಲೆಯನ್ನು ಕೆಡಿಸ್ತಾ ಇವೆ. ಮತ್ತು ಅದಕ್ಕೆ ಫಲಿತಾಂಶವೇ ಇದೆ ನ್ಯೂಮರಾಲಜಿ. ಸೊ ನ್ಯೂಮರಾಲಜಿ ಸಂಖ್ಯಾಶಾಸ್ತ್ರ ಅಂತಾರೆ ನ್ಯೂಮರಾಲಜಿಗೆ. ಅದನ್ನು ನೀವು ಕಲೀಲಿಲ್ಲ, ಏನನ್ನೋ ಕಲಿತ್ರಿ. ಸೈಕಾಲಜಿ ಕಲೀರಿ. ಮನಸ್ಸಂದ್ರೆ ಏನ, ಮನಸ್ಸು ಅಂದರೆ ಏನು ಅನ್ನೋದು ಗೊತ್ತಾಗಲಾರ್ದಕ್ಕೆ ನಮಗೆ ದುಃಖ. ನಾನು ಅಂದರೆ ಯಾರು ಅನ್ನೋದು ತಿಳ್ಕೊಳ್ಳಾರ್ದಕ್ಕೆ ದುಃಖ. ನಾ ಯಾಕೆ ಇಲ್ಲಿ ಬಂದಿದ್ದೀನಿ ಅಂತ ಗೊತ್ತಿಲ್ಲ, ತಿಳ್ಕೊಳ್ಳೇ ಇಲ್ಲ, ಅದಕ್ಕೆ ದುಃಖ. ಅದಕ್ಕೆ ಫಿಲಾಸಫಿ ಓದಬೇಕಾಗಿತ್ತು, ಓದಲಿಲ್ಲ. ನ್ಯೂಮರಾಲಜಿ ಕಲಿಬೇಕಾಗಿತ್ತು, ಕಲೀಲಿಲ್ಲ. ಹಾಂ, ಸೊ ಎಷ್ಟೊಂದು ಫಿಲಾಸಫಿ ಕಲೀಲಿಲ್ಲ, ಆನಂತರ ಸೈಕಾಲಜಿ ಕಲೀಲಿಲ್ಲ, ನ್ಯೂಮರಾಲಜಿ ಕಲೀಲಿಲ್ಲ, ಆನಂತರ ಯಾವುದದು ಹಾಂ ಹಾಂ ಸೈಕಾಲಜಿ ಆಯಿತು, ನ್ಯೂಮರಾಲಜಿ ಆಯಿತು, ಇನ್ನು ಆಸ್ಟ್ರಾಲಜಿ ಅಂತದ. ನಿಮ್ಮ ಭವಿತವ್ಯವನ್ನು, ನಿಮ್ಮ ಭವಿಷ್ಯತ್ತನ್ನು ನೀವೇ ತಿಳ್ಕೊಬಲ್ಲವರಾಗಿದ್ದೀರಿ. ನಿಮ್ಗೆ ಗೊತ್ತಿರಲಿ ಸೈಕಾಲಜಿ ಇದು ಏನದು ಆಸ್ಟ್ರಾಲಜಿ, ಹಾಂ ಭೂತ ಭವಿಷ್ಯತ್ ವರ್ತಮಾನಗಳನ್ನು ತಿಳಿಸ್ತಕ್ಕಂಥ ಒಂದು ಶಾಸ್ತ್ರ ಅದು. ಹೋರಾ ಮೂಲಕ, ಆನಂತರ ನಿಮ್ಮ ನಕ್ಷತ್ರ, ನಕ್ಷತ್ರ ಸಂಯೋಗದ ಮೂಲಕ, ರಾಶಿ ಫಲಗಳ ಮೂಲಕ ನಿಮ್ಮ ಬದುಕು ಹಿಂಗೆ ಹಿಂಗಿದೆ ಅಂತ ಹಿಂಜು ಹಿಂಜಾಗಿಡ್ತಾರಲ್ಲ, ಅದನ್ನು ಕಲಿಬೇಕಂತ ಮನಸ್ಸು ಬರಲೇ ಇಲ್ಲೇನು? ಯಾಕೆ ಮರೆತ್ರಿ ನೀವೆಲ್ಲ? ಮತ್ತೊಬ್ಬರ ಕಡೆ ಹೋಗಿ ಕೇಳ್ತಿರಲ್ಲ, ಅದನ್ನು ಅಧ್ಯಯನ ಯಾಕೆ ಮಾಡಲಿಲ್ಲ? ಇತ್ತೀಚೆಗೆ ಒಂದು ದೊಡ್ಡ ಪರಂಪರೆ ಶುರು ಆಗೈತೆ, ಎಲ್ಲರೂ ಎಲ್ಲವನ್ನೂ ಕಲಿತಾ ಇದ್ದಾರೆ. ಯಾಕಂದರೆ ಇವ ಆನ್ಲೈನ್ ಕೋರ್ಸಸ್ ಬರ್ತಾವೆ, ಸಂಖ್ಯಾಶಾಸ್ತ್ರ ಕಲಿಯಕತ್ಯಾರ, ಭವಿಷ್ಯತ್ತು ಕಲಿಯಕತ್ಯಾರ, ಕಲರ್ ಥೆರಪಿ ಕಲ್ಸಕತ್ಯ ಕಲಿಯಕತ್ಯಾರ, ಕೀ ಪ್ರೆಷರ್ ಕಲಿಯಕತ್ಯಾರ, ಸಣ್ಣ ಸಣ್ಣ ಶಾರ್ಟ್ ಟರ್ಮ್ ಕೋರ್ಸ್ ಮಾಡ್ತಾರೆ ಕಲಿಯಕತ್ಯಾರ. ಆದರೆ ಅಷ್ಟಕ್ಕಷ್ಟೇ ಕಲಿಯಕತ್ತೀರಿ. ಕಾರಣ ಹೊರಗೆ ಅನಂತ ಜ್ಞಾನ ತುಂಬಿದ, ಕಲೀರಿ, ಅದರಾಗ ಪಕ್ವರಾಗ್ರಿ. ಇದು ನಿಮ್ಮ ಅಜ್ಞಾನವನ್ನು ದೂರ ಮಾಡ್ತದ. ಎಲ್ಲಿ ಅಜ್ಞಾನದಲ್ಲಿ ದುಃಖದ. ನನ್ನ ಹೆಂಡ್ತಿ ಹಿಂಗ್ಯಾಕೆ ಮಾಡ್ತಾಳೆ ಅನ್ನೋದು ಸಹ ಗೊತ್ತಾಗಲಿಲ್ಲ, ನನ್ನ ಮಕ್ಕಳು ಹಿಂಗ್ಯಾಕೆ ಮಾಡ್ತಾರೆ ಅನ್ನೋದು ಗೊತ್ತಾಗಲಿಲ್ಲ. ಸುಮ್ಮನೆ ಸುಮ್ಮನೆ ಮದುವೆ ಆದೀವಿ, ಮತ್ತೇನು ಮಾಡಲಿಲ್ಲ. ಸುಮ್ಮನೆ ಮಕ್ಕಳನ್ನ ಹಡಿದ್ವಿ, ಮತ್ತೆ ಮಕ್ಕಳನ್ನ ಹಡಿದ ಮೇಲೆ ನಾವೇನು ಮಾಡಬೇಕಾಗಿತ್ತು ಮರ್ತೀವಿ. ಮದುವೆ ಆಯಿತು, ಹೆಂಡತಿ ಜೊತೆ ಹೆಂಗೆ ಇರಬೇಕು ಅನ್ನೋದು ಮರ್ತೀವಿ ಸುಮ್ಮನೆ. ಹಾಂ, ಮನೆ ಕಟ್ಟಿದ್ವಿ, ಆ ಮನೆಯನ್ನು ಹೆಂಗೆ ಇಟ್ಕೋಬೇಕು, ಮೇಂಟೆನೆನ್ಸ್ ಗೊತ್ತಾಗಲಿಲ್ಲ. ಹಾಂ, ಹೆಂಡ್ರನ್ನ ಹೆಂಗೆ ಮೇಂಟೈನ್ ಮಾಡಬೇಕು ಗೊತ್ತಾಗಲಿಲ್ಲ, ಮಕ್ಕಳನ್ನ ಹೆಂಗೆ ಮೇಂಟೈನ್ ಮಾಡಬೇಕು ಗೊತ್ತಾಗಲಿಲ್ಲ, ಮನೆಯನ್ನು ಹೆಂಗೆ ಮೇಂಟೈನ್ ಮಾಡಬೇಕು ಗೊತ್ತಿಲ್ಲ. ಏನೋ ಒಂದು ಯಂತ್ರ ತೊಗೊಂಡ್ರಿ, ಮೇಂಟೈನ್ ಮಾಡಲಿಕ್ಕಾಗದೆ ಒದ್ದಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಬಂದದ. ಎಲ್ಲ ಯಾತಕ್ಕಂದ್ರೆ ನೀವು ಅಧ್ಯಯನಶೀಲರಲ್ಲ. ಎಲ್ಲ ಗೊತ್ತದ, ಎಲ್ಲ ಗೊತ್ತದ, ಜಾನ ಮೂರ್ಖರು. ಬುದ್ಧಿ ಬರಲೇ ಇಲ್ಲ, ಬುದ್ಧಿ ಬರಲೇ ಇಲ್ಲ. ಹಾಂ, ನಮಗೆ ಯಾಕೆ ದುಃಖ ಅಂತ ಒಂದು ಸರಿ ನೋಡ್ಕೊಳ್ಳಿಲ್ಲ, ಯಾಕೆ ಇವ ನನ್ನ ಕೈ ಕೊಟ್ಟ ನೋಡ್ಕೊಳ್ಳಿಲ್ಲ, ಯಾಕೆ ಸಾಲ ಕೊಡ್ಬೇಕಾದ್ರೆ ನೂರು ಸರಿ ವಿಚಾರ ಮಾಡಿರಿ, ನೋಡ್ಕೊಳ್ಳಿಲ್ಲ ಅದನ್ನು. ಒಬ್ರು ಯಾರೋ ಏನು ನನಗೆ ಜಾಮೀನು ಹಾಕ್ರಿ, ಗ್ಯಾರಂಟರ್ ಗ್ಯಾರಂಟರ್ ಆಗ್ರಿ ಅಂತ ಅಂದ್ರೆ ವಿಚಾರ ಮಾಡಬೇಕಾಗಿತ್ತು. ಈ ಗ್ಯಾರಂಟಿ ನಾ ಹಾಕಿದ್ರಪ್ಪ ಅಂತಂದ್ರೆ ಮುಂದಿನ ಫಲಿತಾಂಶ ಏನು ಅನ್ನೋದು ಗೊತ್ತು ಮಾಡ್ಕೊಳ್ಳಿಲ್ಲ ನೀವು.
ಏನು ಗೊತ್ತಾಗಲಿಲ್ಲ. ಈ ನೋಡಿ ವಾಟ್ಸ್ಯಾಪ್ನಾಗ ಏನೋ ಬರ್ತದೆ, ಇನ್ಸ್ಟಾಗ್ರಾಮ್ನಾಗ ಏನೋ ಬರ್ತದೆ, ಇಲ್ಲೊಂದು ಲೈಕ್ ಕೊಡ್ರಿ, ಅಲ್ಲೊಂದು ಇದನ್ನು ಮಾಡಿರಿ. ಒಬ್ಬಕ್ಕೆ ಯಾವಕ್ಕೆ ಬರ್ತಾಳ, ಎರಡೂ ತೋರಿಸ್ತಾಳ, ಮೂರೂ ತೋರಿಸ್ತಾರೆ ಕೆಲ ಮಂದಿ, ಇಡಿಯಾಗಿ ತೋರಿಸ್ತಾರೆ ಕೆಲ ಮಂದಿ. ನಾ ಏನು ಕಮ್ಮಿ, ನೀ ಏನು ಕಮ್ಮಿ ಅಂದ್ಕೊಂಡು ಪೂರ ನೋಡಬೇಕಾ, ಇನ್ನಷ್ಟು ಪೂರ ನೋಡಬೇಕಾ, ಕೆಳಗೆ ಬೆಲ್ ಬಟನ್ ಒತ್ತಿ ಅಂತಾರೆ. ನೀವು ಒತ್ತಿರಿ, ಅದು ಎಲ್ಲೆಲ್ಲೋ ನಿಮ್ಗೆ ಕರ್ಕೊಂಡು ಹೋಗ್ತದೆ, ಮತ್ತು ಏನೇನೋ ಮಾಡಿಸ್ತದೆ, ಸಿಕ್ಕಾಕೊಂತೀರಿ. ಗೊತ್ತಾಗಲಿಲ್ಲ ನಿಮಗೆ, ಬುದ್ಧಿ ಬರಲಿಲ್ಲ. ಹ್ಞೂ ಎಷ್ಟು ಮಂದಿ ಸಿಕ್ಕೊಂಡಾರೆ ಗೊತ್ತದ ವಾಟ್ಸ್ಯಾಪ್ ಸುತ್ತ, ಇನ್ಸ್ಟಾಗ್ರಾಮ್ದಾಗ, ಟ್ವಿಟ್ಟರ್ನ್ಯಾಗ ಸಿಕ್ಕೊಂಡು ಸಾಯಕತ್ಯಾರ ಮಂದಿ. ಒಂದಿಷ್ಟು ಕಾಮ, ಒಂದಿಷ್ಟು ಸೆಕ್ಸ್, ಎಂಥ ಜ್ಞಾನ ಕಲೀಲಿಲ್ಲ. ನಿಮಗೆ ಗೊತ್ತಾಗಿದ್ದು ಬದುಕಿನ ಬಗ್ಗೆ ಗೊತ್ತಾಗಲಿಲ್ಲ, ಬರೀ ಸೆಕ್ಸ್ ಬಗ್ಗೆ ಗೊತ್ತು ಮಾಡ್ಕೊಂಡ್ರಿ. ಹೌದಾ? ಹುಡುಗಾಡ ಪ್ರೀತಿ ಅಂದರೆ ಗೊತ್ತಿಲ್ಲ, ಪ್ರೀತಿಯೊಳಗೆ ಮುಳುಗಿ ಎದ್ರಿ. ಆದರೆ ಪ್ರೀತಿಯೊಳಗೆ ಮುಳುಗಿ ಎದ್ರು ನಿಮಗೆ ಪ್ರೀತಿ ಅನ್ನೋದು ಗೊತ್ತಾಗಲಿಲ್ಲ, ಪ್ರೀತಿಯ ಸ್ವರೂಪ ಗೊತ್ತಾಗಲಿಲ್ಲ, ಯಾರನ್ನು ಪ್ರೀತಿ ಮಾಡಬೇಕು ಗೊತ್ತಾಗಲಿಲ್ಲ, ಯಾರನ್ನು ಎಷ್ಟು ಪ್ರೀತಿ ಮಾಡೋಕೆ ಗೊತ್ತಾಗಲಿಲ್ಲ, ಏನು ಗೊತ್ತಾಗಲಿಲ್ಲ ರೀ. ಇಂಥ ಏನೂ ಗೊತ್ತ ಆಗದೇ ಇರೋದಕ್ಕೇನೆ ನಿಮ್ಮ ದುಃಖದ. ನಿಮ್ಮ ಬೆನ್ನ ಹಿಂದೆ ಚೂರಿ ಇರೋರದಾರ, ಅದು ನಿಮ್ಗೆ ಗೊತ್ತೇ ಆಗಲಿಲ್ಲ. ಯಾವುದನ್ನು ಗೊತ್ತು ಮಾಡ್ಕೊಂಡ್ರೆ ಮತ್ತೆ ನಿಮಗೆ ಮತ್ತೆ ಹಿಂಗಾಗದೆ ಮತ್ತೆ ಹೆಂಗೆ ಇರ್ಲಿಕ್ಕೆ ಸಾಧ್ಯ ಅದ? ನೀವು ನಿಮ್ಮದೇ ತಪ್ಪು, ನಿಮ್ಮದೇ ತಪ್ಪು, ನಿಮ್ಮ ತಪ್ಪಿಗೆ ನೀವು ಭೋಗಿಸ್ರಿ ಈಗ. ಹ್ಞೂ ಸೊ ಮತ್ತೊಬ್ಬರನ್ನ ಮುದುರಿಸ್ಬೇಡ್ರಿ, ಮತ್ತೊಬ್ಬರನ್ನ ಹೀಗಳಿಬೇಡಿ, ನನ್ನ ಕರ್ಮ ಅಂತ ತಗೊಂಡು ಕೂಡಬೇಡಿ, ಪರಮಾತ್ಮನನ್ನು ಬೇಯಬೇಡಿ. ತಪ್ಪೆಲ್ಲ ನಿಮ್ಮದೇ. ಪರಮಾತ್ಮ ಎಲ್ಲರಿಗೂ ಎಲ್ಲವನ್ನು ಸರಿಯಾಗಿ ಹಂಚಾನ, ಆದರೆ ಸರಿಯಾಗಿ ನಾವು ಬಳಸದೇ ಇದ್ದಿದ್ದಕ್ಕೆ ಮೂರ್ಖರಾಗಿಬಿಟ್ಟಿವಿ. ಕಾರಣ ಏನನ್ನು ಮಾಡ್ತಿರೋ ಧಿಯೋ ಯೋನ ಪ್ರಚೋದಯಾತ್. ಬುದ್ಧಿಯಿಂದ ಮಾಡ್ರಿ, ವಿವೇಕದಿಂದ ಮಾಡ್ರಿ, ಜಾಗೃತ ಭಾವದಿಂದ ಮಾಡಿ. ಅದಕ್ಕೆ ವಿವೇಕಾನಂದರು ಸುಮ್ಮನೆ ಹೇಳಿದ್ರೇನು? ಉತ್ತಿಷ್ಠ ಅಂದ್ರು ಅವರು, ಉತ್ತಿಷ್ಠ ಜಾಗೃತ ಅಂದ್ರು ಅವರು. ಇದನ್ನ ಹೆಂಗಂದರು? ಏಳಿ ಅಂದರು ಅವರು, ಏಳಿ ಅಂದರು, ಮತ್ತು ಎದ್ದೇಳಿ ಅಂದರು. ಇದು ನಿಮ್ಗೆ ಅರ್ಥ ಆಗಲೇ ಇಲ್ಲ. ಏಳಿ ಅಂತ ಎದಕ್ಕಂದರು, ಎದ್ದೇಳಿ ಅಂತ ಎದಕ್ಕಂದ್ರು ನಿಮ್ಗೆ ಗೊತ್ತೇ ಆಗಲಿಲ್ಲ. ಉತ್ತಿಷ್ಠ ಅಂತ ಎದಕ್ಕಂದರು, ಜಾಗೃತ ಅಂತ ಎದಕ್ಕಂದರು ನಿಮ್ಗೆ ಗೊತ್ತೇ ಆಗಲಿಲ್ಲ ರೀ, ಗೊತ್ತಾಗಲೇ ಇಲ್ಲ. ಮತ್ತು ನೀವು ಗೊತ್ತು ಮಾಡಿಕೊಳ್ಳೋದೂ ಇಲ್ಲ. ನಿಮಗೆ ಬುದ್ಧಿ ಬರಲಿಲ್ಲ, ಮತ್ತು ಎಂದೂ ಬರೋದೂ ಇಲ್ಲ. ತಪ್ಪುವಂತ ತಪ್ಪುವಂತ ಹೊಕ್ಕಿರಿ. ದುಃಖ ಪಡೋದೇ ನಿಮ್ಮ ಸ್ವಭಾವ ಆಗಿಬಿಟ್ಟದ. ದುಃಖಕ್ಕೆ ಅಡಿಕ್ಷನ್ ಆಗಿಬಿಟ್ರಿ ನೀವು. ನೀವು ಪಡೋ ದುಃಖಕ್ಕೆ ನೀವು ಅಡಿಕ್ಷನ್ ಆಗ್ಯದ. ಇವತ್ತು ನಿಮ್ಮ ಸ್ಥಿತಿ ಹೆಂಗಾಗಿದೆಪ್ಪ ಅಂತಂದ್ರೆ, ಇವತ್ತು ನಿಮಗೇನು ದುಃಖ ಬರಲಿಲ್ಲ, ಏನೋ ಕಳ್ಕೊಂಡಂಗೆ ನಿಮಗೆ ಹಳಬರ ಶುರು ಆಗುತ್ತೆ, ಹಳವಂಡ ಶುರು ಆಗುತ್ತೆ. ಇವತ್ತು ಏನೋ ಕಳ್ಕೊಂಡಿನಿ, ಏನು ದಿನ ದುಃಖಿತನಾಗಿರ್ತಿದ್ದೆ, ಇವತ್ತು ದುಃಖನೇ ಇಲ್ಲ, ನಾ ಕಳ್ಕೊಂಡೀನಿ ಅನ್ಸುತ್ತೆ ನಿಮಗೆ. ದುಃಖ ಕಳ್ಕೊಂಡಿದ್ದಕ್ಕೆ ಮತ್ತೆ ಮರಗ್ತೀರಿ ನೀವು.
ಅಂಥ ಪರಿಸ್ಥಿತಿ ಅದ. ಮತ್ತು ನಿಮಗೆ ಎಂಥವ್ರು ಯಾರು ಉದ್ಧಾರ ಮಾಡ್ತಾರೆ? ಇಲ್ಲಿ ಬರ್ತಕ್ಕಂಥ ಸಾವಿರ ಜನರ ನಡುವೆ ನಿಜವಾದ ದುಃಖಿಗಳು ಕೆಲವೇ ಜನ ಇರ್ತಾರೆ. ಸಾವಿರಕ್ಕೆ ಹತ್ತು ಮಂದಿ ನಿಜವಾದ ದುಃಖಿಗಳಿರ್ತಾರೆ. ಒಂಬತ್ತು ನೂರ ತೊಂಬತ್ತು ಮಂದಿ ತಮ್ಮ ಬುದ್ಧಿಗೇಡಿತನದಿಂದ ಮಾಡಿಕೊಂಡ ತಪ್ಪುಗಳನ್ನು ಜರ್ಜರಿತರಾಗಿಬಿಟ್ರು ತಪ್ಪುಗಳಿಂದ. ಅದಕ್ಕೆ ಏಳಿ ಎದ್ದೇಳಿ, ಧಿಯೋ ಯೋನಃ ಪ್ರಚೋದಯಾತ್. ಬುದ್ಧಿಯನ್ನು ಜಾಗೃತಗೊಳಿಸ್ಕೊಡ್ರಿ, ವಿವೇಕವನ್ನು ಜಾಗೃತಗೊಳಿಸ್ಕೊಡ್ರಿ. ಏಳ್ರಿ ಏಳ್ರಿ, ನಿದ್ದೆಯಿಂದ ಎದ್ದೇಳಿ. ಆದರೆ ನೀವು ನಿದ್ದೆನೂ ಮಾಡ್ತಾ ಇಲ್ಲ, ನಿದ್ದೆ ಮಾಡುವವರಂಗ ನಟಿಸ್ತಾ ಇದ್ದೀರಿ. ಗಾಢವಾದ ನಿದ್ದೆಯಲ್ಲೇ ಇದ್ದವ್ರನ್ನ ಎಬ್ಬಿಸ್ಬೋದು ರೀ, ಆದ್ರೆ ನಿದ್ದೆ ಮಾಡುವವರಂಗ ನಾಟಕ ಮಾಡ್ತಿರ್ತಾರಲ್ಲ, ಅವ್ರು ಎಬ್ಸೋದು ಭಾಳ ಕಠಿಣದ. ನೀವು ಅದೇ ಸಾಲಿನಲ್ಲಿ ಸೇರ್ತಾ ಇದ್ದೀರಿ. ಎಷ್ಟು ಎಷ್ಟು ಒದ್ದಾಡ್ತಾ ಇದ್ದೀರಿ, ಎಷ್ಟು ನಿಮ್ಮ ದುಃಖ ತೋಡ್ಕೊತಾ ಇದ್ದೀರಿ. ಸ್ವತಃ ನಿಮ್ಮ ದುಃಖದ ನಿರ್ಮಾಪಕರು ನೀವೇ ಇದ್ದೀರಿ, ಸಿಕ್ಕಾಕೊಂಡವರು ನೀವೇ ಇದ್ದೀರಿ. ಇಲಿ ಬಲಿಯೊಳಗೆ ಸಿಕ್ಕೊಂಡಂಥ ಬಲಿಯೊಳಗೆ ಸಿಕ್ಕೊಂಡಿರಿ, ಜೇಡ ತನ್ನ ಬಲಿಯೊಳಗೆ ತಾನೇ ಸಿಕ್ಕೊಂಡಂಗೆ ಸಿಕ್ಕಾಕೊಂಡಿರಿ. ರೇಷ್ಮೆ ಗೂಡು ಕಟ್ತಕ್ಕಂಥ ರೇಷ್ಮೆ ಹುಳ ತನ್ನ ಸುತ್ತಲೂ ತಾನೇ ಗೂಡು ಕಟ್ಟಿಕೊಂಡಂಗೆ ನೀವೇ ಸಿಕ್ಕೊಂಡು ಸಾಯಕ್ಕೆ ಹತ್ತೀರಿ. ಮತ್ತು ಯಾರಿಗೆ ದೂರುವೆ, ಯಾರಿಂಗೆ ದೂರುವಿರಿ? ತಾಯಿಯ ಮಲೆ ಹಾಲು ವಿಷವಾದೊಡೆ, ನಿಂತ ನೆಲ ಕುಸಿದೊಡೆ, ಹಾಂ ಯಾರಿಗೆ ದೂರುವಿರಿ? ಹಾಗೆ ಈ ದುಃಖ ಕೊಟ್ಟವರು ದೇವರಲ್ಲ, ದುಃಖವನ್ನು ತಂದುಕೊಂಡವರು ನೀವು. ಬಾಗಿಲೊಳಗೆ ಕೈ ಇಟ್ಟು ಕದ ಹಾಕೊಂಡು ಅಯ್ಯೋ ನನ್ನ ಬೆಳ್ಳು ನೋವಾಯ್ತಪ್ಪ ಅಂತ ಗುದ್ದಾಡುವವರು ನೀವು. ಮತ್ತು ನಿಮ್ಮ ಉದ್ಧಾರಕರು ನೀವೇ ಆಗಬೇಕು. ಅದಕ್ಕೆ ಹೇಳಿಲ್ಲ, ಆತ್ಮನೋ ಆತ್ಮನೋ ಹ್ಯಾತ್ ಆತ್ಮ ಆತ್ಮ ಆತ್ಮೈವ ಹ್ಯಾತ್ಮನೋ ರಿಪುಹು, ಆತ್ಮೈವ ಹ್ಯಾತ್ಮನೋ ರಿಪುಹು, ಆತ್ಮೈವ ಹ್ಯಾತ್ಮನೋ ಮಿತ್ರ. ನಿಮಗೆ ನೀವೇ ಮಿತ್ರ ಅದಿರಿ, ನಿಮಗೆ ನೀವೇ ಶತ್ರು ಅದಿರಿ. ಮತ್ತು ಹೀಗಿದ್ದಾಗ ಯಾರಿಗೆ ದೂರ್ತೀರಿ? ನಿಮ್ಮ ಕರ್ಮ ಭೋಗಿಸ್ರಿ. ನಿಮ್ಮ ಬಗ್ಗೆ ಮರುಕದು, ಆದರೆ ಎಷ್ಟಂತ ಮರುಕು ಪಡಬೇಕು ನಾವಾದರೂ ಕೂಡ. ದೇವರು ನಿಮಗೆ ಒಳ್ಳೆಯ ಬುದ್ಧಿ ಕೊಟ್ಟೆ ಅಂತ ಪ್ರಾರ್ಥಿಸ್ತೀನಿ ಇಷ್ಟೇ. ಶಿವ ಶಿವ.